ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಅರಣ್ಯ ಉಳಿಸುವಲ್ಲಿ ಸಾರ್ವಜನಿಕರು ಹಾಗೂ ರೈತರ ಸಹಕಾರ ಅಗತ್ಯವಾಗಿ ಬೇಕು: ಬಿಪಿ ರವಿ. ಗೋ ಉಳಿಸುವ ಕೊಂಡವಾಡಿಗಾಗಿ ನಗರಸಭೆಗೆ ಮುತ್ತಿಗೆ ಹಾಕಿದ ಗೋಪ್ರಿಯರು. ಸಿಂದೂರ್ ಆಪರೇಷನ್ ಯಶಸ್ವಿಗಾಗಿ ಕಾರವಾರದಲ್ಲಿ ಅದ್ದೂರಿಯಾಗಿ ನಡೆದ ತಿರಂಗ ಯಾತ್ರೆ. ರಾಜ್ಯ ಮಟ್ಟದ ರೈತರ ಕಾರ್ಯಾಗಾರಕ್ಕೆ ಚಾಲನೆ ನೀಡಿದ ಕುಲಪತಿ doctor P L Patil. S C S T ಪ್ರಕರಣವನ್ನು ಪೊಲೀಸ್ ಇಲಾಖೆ ಗಂಭೀರವಾಗಿ ಪರಿಗಣಿಸುತ್ತದೆ: ಎಸ್ಪಿ ನಾರಾಯಣ್ ಎಂ. ಶ್ವಾನದಳ ಮತ್ತು ವಿರೋಧಿ ಧ್ವಂಸಕ ಪರಿಶೀಲನಾ ತಂಡದಿಂದ ಗೋಕರ್ಣದಲ್ಲಿ ಪರಿಶೀಲನೆ. ಮತ್ತು ಅಕಾಲಿಕ ಮಳೆಯಿಂದ ಭತ್ತದ ಬೆಳೆಗೆ ಹಾನಿ, ಪರಿಹಾರಕ್ಕಾಗಿ ಸರ್ಕಾರಕ್ಕೆ ಆಗ್ರಹ ಮಾಡಿದ ರೈತರು. ಕೆನರಾ ಅರಣ್ಯ ವೃತ್ತ ಕೃಷಿ ವಿಶ್ವವಿದ್ಯಾಲಯ ಧಾರವಾಡ ಹಾಗೂ ಅರಣ್ಯ ಮಹಾವಿದ್ಯಾಲಯ ಸಿರಸಿ ಇವರ ಸಹಯೋಗದಲ್ಲಿ ಸಿರಸಿಯ ಹೋಟೆಲ್ ಸುಪ್ರಿಯಾ ಇಂಟರ್ನ್ಯಾಷನಲ್ ಸಭಾಭವನದಲ್ಲಿ ಇಂದಿನಿಂದ ಎರಡು ದಿನಗಳ ಕಾಲ ನಡೆದ ಪರಿಸರ ವ್ಯವಸ್ಥೆಯ ಪುನರ್ಸ್ಥಾಪನೆ, ಸುಸ್ಥಿರ ಬಳಕೆ ಮತ್ತು ಸಮುದಾಯದ ಅಭಿವೃದ್ಧಿಗಾಗಿ ಅರಣ್ಯದ ನಿರ್ಮಾಣ ಎಂಬ ವಿಷಯದ ಕುರಿತಾದ ರಾಷ್ಟ್ರೀಯ ವಿಚಾರ ಸಂಕಿರಣದ ಉದ್ಘಾಟನೆಯನ್ನು ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಬಿಪಿ ರವಿ ಅವರು ಅಶೋಕ ಮರದ ಸಸಿಗೆ ನೀರುಣಿಸುವ ಮೂಲಕ ನೆರವೇರಿಸಿದರು. ನಂತರ ಅವರು ಮಾತನಾಡಿ, ಭಾರತ ದೇಶದ ಪಶ್ಚಿಮ ಘಟ್ಟಗಳ ಮೇಲೆ ಹವಾಮಾನದ ವೈಪರೀತ್ಯದ ಕುರಿತಾದ ಪರಿಣಾಮಗಳನ್ನು ವಿವರಿಸಿದರು.
Uh, it is uh, now one is highly salt tolerant species, that is the first species, first.
ನಗರಸಭೆಯಿಂದ ಲಕ್ಷಾಂತರ ರೂಪಾಯಿ ವ್ಯಯಿಸಿ ಕಟ್ಟಿರುವ ಕೊಂಡವಾಡಿ ಹಾಳು ಬಿದ್ದಿದ್ದರಿಂದ ನಗರದಲ್ಲಿ ಬೀಡಾಡಿ ದನಗಳ ಕಳ್ಳತನ ದಿನನಿತ್ಯ ನಡೆಯುತ್ತಿದೆ. ಇದನ್ನು ತಪ್ಪಿಸಬೇಕೆಂದರೆ ಕೂಡಲೇ ಕೊಂಡವಾಡಿ ತೆರೆದು ಅಲ್ಲಿ ಬೀಡಾಡಿ ದನಗಳನ್ನು ಸಾಕುವ ಕೆಲಸವಾಗಬೇಕು. ಇಲ್ಲವಾದಲ್ಲಿ ಅಂತಹ ದನಗಳನ್ನು ನಗರಸಭೆಯ ಮುಂದೆ ಕಟ್ಟಿ ಪ್ರತಿಭಟಿಸಲಾಗುವುದೆಂದು ಗೋಪ್ರಿಯರು ನಗರಸಭೆಗೆ ಎಚ್ಚರಿಕೆ ನೀಡಿದ್ದು, ಈ ಹಿನ್ನೆಲೆಯಲ್ಲಿ ಅವರು ನಗರಸಭೆಯ ಪ್ರಭಾರ ಪೌರಾಯುಕ್ತರೊಂದಿಗೆ ಚರ್ಚೆ ನಡೆಸಿದ ಬಳಿಕ ಹಿಂದೂ ಜಾಗರಣ ವೇದಿಕೆಯ ಪ್ರಮುಖ ಹರೀಶ್ ಕರ್ಕಿ ಹಾಗೂ ನಗರಸಭೆಯ ಸದಸ್ಯ ಪ್ರದೀಪ್ ಶೆಟ್ಟಿ ಮಾಧ್ಯಮದವರೊಂದಿಗೆ ಮಾತನಾಡಿದರು.
ಕೆಲಸ ಮಾಡ್ರಿ.
ಇಲ್ಲ ಇಲ್ಲ ಇಲ್ಲ, ನಗರದಲ್ಲಿ ಎಷ್ಟು ದನ ಉಂಟಲ್ಲ, ತಂದು ಇಲ್ಲಿ ಬೆಳಗ್ಗೆ ಕಟ್ಟುವ, ನಾವು ಕಟ್ಟುವ, ಎಲ್ಲರೂ ತಂದು.
ನಗರ ಈಗ ನಗರಸಭೆ ಮೆಂಬರ್ ಇದ್ದಾರೆ, ಅಧ್ಯಕ್ಷ ಇದ್ದಾರೆ.
ಒಂದ್ ನಿಮಿಷ, ಅಧ್ಯಕ್ಷರು ಬರ್ಲಿ.
ಇರ್ಲಿ,
ಅಲ್ಲ, ಅಧ್ಯಕ್ಷರ ಬಂದು ನಾವು ಹತ್ತು ಹನ್ನೊಂದು ಗಂಟೆ ಕಾಯ್ತಾ ಇದ್ರೆ ಇಲ್ಲಿ.
ಅಲ್ಲ, ಎಲ್ಲ
ಹನ್ನೊಂದು ಗಂಟೆ ಆಯ್ತು. ಅಧ್ಯಕ್ಷರ ಎಷ್ಟೊತ್ತಿಗೆ ಬರ್ತಾರೆ?
ಅಲ್ಲ, ಎಲ್ಲ ದನ ತಂದು ಇಲ್ಲಿ ಕಟ್ಟುವ, ನಾಳೆ ಮಂಗಳವಾರ ತನಕ ಟೈಮ್ ಕೊಡುವ, ಬುಧವಾರ ದಿವಸ ಎಲ್ಲ ದನ ತಂದು ಇಲ್ಲಿ ನಗರಸಭೆ
ಇಲ್ಲ ಮೂರು ವರ್ಷದಿಂದ ಉಂಟು.
ಎಷ್ಟು ಸಾರಿ ಆಯ್ತು
ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟೆ ಮೂರು ವರ್ಷ ಆಯ್ತು. ಮೂರು ವರ್ಷದಿಂದ ಒಂದ್ ಆಕಳು ಇವ್ರಿಗೆ
ಈಗ ಕೊಂಡವಾಡ ಇದೆ,
ಒಂದ್ ದಿವಸ ನಾವು ಚಾವಿ ತೆಗೆದು ನೋಡ್ಲಿಲ್ಲ ಅಲ್ಲಿ.
ಅಲ್ಲ, ಇವರೇ ಒಂದ್ಸಲ ಅಧ್ಯಕ್ಷರಿಗೆ ಫೋನ್ ಮಾಡ್ರಿ, ಬರ್ತಾರೋ ಇಲ್ಲೋ.
ಅಲ್ಲ, ನೀವು ಬೀದಿ ಆಕಳದ್ದು ಎಂತ ಮಾಡ್ತೀರಿ? ರೋಡ್ ಮೇಲೆ ಇದ್ದ ಆಕಳು ಇಷ್ಟು ವರ್ಷ ಆಯ್ತು, ಅದು ರೋಡ್ ಮೇಲೆ ಉಂಟಲ್ಲ, ಅದ್ರ ಬಗ್ಗೆ ಏನ್ ಕ್ರಮ ಕೈಗೊಂಡ್ರಿ?
ಅಲ್ಲ, ಅಧ್ಯಕ್ಷರು
ಆಕಳು ಕಳುವಾದಲ್ಲ.
ಅಧಿಕಾರಿಗಳು ಕೇಳ್ಬೇಕಲ್ಲ, ನೋಟಿಫಿಕೇಶನ್ ಕೊಟ್ಟಿದ್ದಾರೆ ಇವ್ರ ಕಡೆಯಿಂದ. ಆಯ್ತು, ಜನ ನೋಡಿದ್ದಾರೆ ಅದನ್ನ. ಅದು ಆಗಿಲ್ಲ ಅಂದ್ರೆ ಅದ್ರ ಮುಂದಿನ ಪ್ರಕ್ರಿಯೆ ಏನು ಆಗ್ಬೇಕಲ್ಲ.
ನೋಟಿಫಿಕೇಶನ್ ಕೊಡ್ತೀವಿ, ಹಿಡಿದು ತಂದ್ವಿ, ಹಿಡಿದು ತಂದ್ಮೇಲೆ ದನ ನೋಡ್ಕೊಳ್ಳೋಕೆ ಬೇಕು. ಬೇಕಂದ್ರೆ ಎಸ್ಟಿಮೇಷನ್ ಬೇಕು, ಮೇವು ಎಷ್ಟಾಗುತ್ತೆ?
ಮುಂಚೆ ನೀವು ಅದೆಲ್ಲ ವ್ಯವಸ್ಥೆ ಮಾಡ್ಬೇಕು.
ಅಲ್ಲ ಸರ್, ಅದಕ್ಕಿಂತ ಮುಂಚೆ ನೀವು ಯೋಚನೆ ಮಾಡ್ಬೇಕಲ್ಲ.
ಅಲ್ಲ, ಎಲ್ಲ ವ್ಯವಸ್ಥೆ
ಸ್ಟೇಟ್ಮೆಂಟ್ ಕೊಟ್ಟು ಸುಮ್ಮನಾಗ್ಬಿಟ್ರಿ.
ಒಂದ್ ಆಕಳು ಯಾರು ಹಿಡ್ಕೊ ಬರ್ಲಿಲ್ಲ ಇನ್ನೂ ತನಕ. ನೀವು ಇದು ಕೇಳ್ರಿ, ಪೇಪರ್ ಅಲ್ಲಿ ಏನ್ ಸ್ಟೇಟ್ಮೆಂಟ್ ಕೊಟ್ರು ನೋಡ್ರಿ, ಅವತ್ತಿಂದ ಇವತ್ತಿನವರೆಗೂ ಒಂದ್ ಆಕಳನ್ನು ಯಾರು ಹಿಡಿದಿಲ್ಲ.
ಎಷ್ಟು ಆಕಳು ಹಿಡಿದಿರಿ
ನಗರಸಭೆಯಲ್ಲಿ ಯಾವ ಆಕಳನ್ನು ಹಿಡ್ಕೊ ಬಂದು ಇನ್ನೂ ತನಕ
ನೀವು ಮೇವಿನ ಖರ್ಚು ಹೇಳ್ತಾ ಇದ್ರಿ, ಒಂದು ನಾಯಿ ಖರ್ಚು
ಯಾರು ಮಾಡೇ
ಸರ್, ಅಲ್ಲಿ ನೀವು ಕೊಂಡವಾಡಿ ಮಾಡಿದ್ರಿ, ಇಪ್ಪತ್ತೈದು ಮೂವತ್ತು ಲಕ್ಷ ಅಂತೀರಿ, ಎಷ್ಟು ಖರ್ಚು ಮಾಡಿದಾರೆ?
ಅಲ್ಲ, ನಾವು ಒಂದು ನಾಯಿಗೆ ಎಷ್ಟು
ಕೊಂಡವಾಡ
ಕೊಂಡವಾಡಿ ಓಪನ್ ಆಗಿ ಎಷ್ಟು ವರ್ಷ ಆಯ್ತು, ಎಷ್ಟು ಆಕಳು ಕಟ್ಟಿದ್ರೆ ಲೆಕ್ಕ ಕೊಡಿ.
ಸೆಕ್ಷನ್ ಕೇಳೋಣ, ಎಷ್ಟು ಯಾವ ವರ್ಷ ಸ್ಟಾರ್ಟ್ ಆಯ್ತು.
ಅದೇ ಆಲ್ರೆಡಿ ಚಾಲು ಆಗಿ ಮೂರು ವರ್ಷ.
ಮೊನ್ನೆ ಒಂದು ಕಳುವಾದಲ್ಲ, ಅದ್ರ ಬಗ್ಗೆ ಬಿಡಾಡಿ ದನ ಹಿಂಗೆ ಬಿಟ್ರೆ ಎಲ್ಲ ಕಳುವಾಗ್ತಂತ
ಬಿಡುದು ಲೂಸ್ ಅಲ್ಲ. ಇಲಾಖೆ ಇವರಿಂದಲೇ ಲೂಸ್ ಆಗ್ತದೆ ಪೈಪು ಮತ್ತು ಇದು.
ಅಂತ ಹೇಳಿ ಇದು ಮಾಡ್ತಾ ಇದ್ರು. ಅದು ನಿಮ್ಮ ಜೊತೆ ಮಾತಾಡ್ಬೇಕಂತ ಹೇಳ್ತಾ ಇದ್ರು ಅವರು. ಅದ್ರ ಬಗ್ಗೆ
ಒಂದು ಆಕಳ ಕಳ್ತನ ಆಗಿದೆ ರಸ್ತೆ ಕಡೆ ಕಡೆಗೆ ಆಕ್ಸಿಡೆಂಟ್ ಆಗಿಬಿದ್ದಂಥ ದನಗಳು ಬೇಕಾದಷ್ಟು ಆಗ್ತವೆ. ಈಗ ಮೊನ್ನೆ ಮೊನ್ನೆ ಸಮೇತ ಗ- ಗೋ ಕಳ್ಳತನ ನಡೀತಾನೆ ಇದೆ. ಈ ಬಕ್ರೀದ್ ಹಿನ್ನೆಲೆಯಲ್ಲಿ ಎಲ್ಲ ಕಡೆಯಲ್ಲೂ ಆಗ್ತದೆ. ಆ ನಗರಸಭೆಯಿಂದ ಏನಾಗ್ತದೆ ಕೇಳಿದ್ರೆ, ಒಂದು ಕೊಂಡವಾಡೆ ಮಾಡ್ಬೇಕಂತ ಹೇಳಿ ಅದಕ್ಕೆ ಎಷ್ಟೋ ಸ- ಲಕ್ಷಗಟ್ಟಲೆ ಸ್ಯಾಂಕ್ಷನ್ ಮಾಡ್ಕೋತಾರೆ. ಆದ್ರೆ ಅದರಿಂದ ಏನು ಪ್ರಯೋಜನ ಆಗ್ತದೆ ಅನ್ನೋದು ಕೇಳೋ ಸಲ ನಾವು ಈ ನಗರಸಭೆ ಬಂದಿದ್ದೀವಿ. ಇವರು ಕೇಳಿದ್ರೆ ಹೇಳ್ತಾರೆ, ನಾವು ನೋಟಿಫಿಕೇಶನ್ ಮಾಡಿದ್ದೀವಿ, ಅವರಿಗೆ ಯಾರು ಓನರ್ ಇದ್ದಾರೆ ಅವ್ರು ತಗೊಂಡು ಹೋಗ್ಬೇಕು ಅಂತ ಹೇಳಿ ಅಂತ. ಇನ್ನೂವರೆಗೂ ಅದು ಒಯ್ದಿಲ್ಲ. ಮೂರು ವರ್ಷದಿಂದ ಇವರು ಅದೇ ಮಾಡಿ ನೋಟಿಫಿಕೇಶನ್ ಕೊಡ್ತಿದ್ದಾರೆ ಬಿಟ್ರೆ ಅದ್ರ ಮುಂದಿನ ಕಾರ್ಯ ಕ್ರಮ ಏನು? ಅವ್ರು ಒಯ್ದಿಲ್ಲ. ಇವರು ತಗೊಂಡು ಹಾಕಬೇಕಲ್ಲ ಇದು ಇಲ್ಲಿ ನಗರಸಭೆಯಲ್ಲಿ. ಈಗ ಎಲ್ಲದಕ್ಕೂ ಟ್ಯಾಕ್ಸ್ ಎಲ್ಲ ಬರ್ತದೆ, ಕೊಂಡವಾಡೆಗೆ ಇದು ಇದು ಹಾಕ್ತಾರೆ, ಎಲ್ಲ ಎಲ್ಲದಕ್ಕೂ ಹಾಕ್ತಾರೆ. ಆದ್ರೆ ಇಲ್ಲಿ ಬಂದು ಕೇಳಿದ್ರೆ ಅದಕ್ಕೆ ಸರಿಯಾದ ಉತ್ತರ ಯಾರ ಕಡೆಯಿಂದಲೂ ಬರ್ತಾ ಇಲ್ಲ. ಕೇಳಲಿಕ್ಕೆ ಬಂದಿದ್ದೀವಿ. ಈಗ ಇವರಿಗೊಂದು ನಿಗದಿತ ಅವಧಿಯನ್ನು ಕೊಡ್ತೀವಿ, ಅಷ್ಟರೊಳಗೆ ಅವರಿಗೆ ಅದೇನು ಆಗಬೇಕು ವ್ಯವಸ್ಥೆ, ಆ- ಆ ವ್ಯವಸ್ಥೆ ಒಳಗೆ ಹಾಕಬೇಕು. ಇಲ್ಲ ಇದ್ರ ಕಟ್ಟಿ ನಾವು ಪ್ರತಿಭಟನೆ ಮಾಡಬೇಕಂತೇಳಿ ಅವ್ರಿಗೆ ಎಚ್ಚರಿಕೆ ಕೊಡ್ಲಿಕ್ಕೆ ಬಂದಿದ್ದೀವಿ. ಈಗ
ಸರಿಸುಮಾರು ಎರಡು ಸಾವಿರದ ಹದಿನೇಳು ಹದಿನೆಂಟನೇ ಹದಿನೇಳನೇ ಇಸ್ವಿಯಲ್ಲಿ ಸುಸಜ್ಜಿತವಾದ ಒಂದು ಕೊಂಡವಾಡೆಯನ್ನು ನಗರಸಭೆ ನಿರ್ಮಾಣ ಮಾಡಿತ್ತು. ಆದರೆ ಕೊಂಡವಾಡೆ ಯಾವ ರೀತಿ ನಿರ್ಮಾಣ ಆಗಿದೆ ಅದೇ ರೀತಿ ಚಾವಿ ತೆಗಿದೆ, ಅದೇ ರೀತಿ ಸ್ಥಿತಿಯಲ್ಲಿ ಇದೆ ಅಂತ ನಾನು ಈ ಸಮಯದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದರೆ ಮುಂದಿನ ಆಡಳಿತ ಅದ್ರ ಬಗ್ಗೆ ಸರಿಯಾದ ಕ್ರಮ ವಹಿಸಲಿಲ್ಲ. ಆದರೆ ಅದು ಏನೇ ಆಡಳಿತ ವ್ಯವಸ್ಥೆ ಏನೇ ಇರ್ಬೋದು, ಆದರೆ ಈ ಮೊನ್ನೆ ನಡೆದಂಥ ಗೋವು ಕಳ್ಳ ಕಳ್ಳತನ ಪ್ರಕರಣ ಖಂಡನೀಯ. ಅಂಥ ಪ್ರಕರಣಗಳು ಮತ್ತೆ ಮತ್ತೆ ಆಗ್ಬಾರ್ದು. ಆಗ್ಬಾರ್ದು ಅನ್ ಅದಕ್ಕೆ ದಾರಿ ಯಾವುದು ಕೇಳ್ರೆ, ಇಂಥ ಬೀದಾಡಿ ದನಗಳನ್ನು ಕೊಂಡವಾಡಕ್ಕೆ ತಂದು ಕೊಟ್ಟು ಅದ್ರ ಮುಂದಿನ ಪ್ರಕ್ರಿಯೆ ಮಾಡುವಂಥದ್ದು. ಅದು ಆ ಕೆಲಸ ನಗರಸಭೆ ಕೂಡಲೇ ಮಾಡಬೇಕು ಅಂತ ಹೇಳಲಿಕ್ಕೆ ಬಯಸ್ತೇನೆ. ಅದಕ್ಕೆ ನಗರಸಭೆ ವ್ಯವಸ್ಥೆಯಲ್ಲಿ ಏನು ಉಪಯೋಗ ಮಾಡಬೇಕು ಅದಕ್ಕೆ.
ಸರ್, ನೀವು ಸಭೆಯಲ್ಲಿ ನಗರದ ನಗರಸಭೆಯಲ್ಲಿ ಯಾವುದೇ ಸಾಮಾನ್ಯ ಸಭೆ ನಡೆಯಲಿ ಪ್ರತಿಯೊಂದಕ್ಕೂ ತಾವು ಅದರ ಬಗ್ಗೆ ಹೋರಾಟ ಮಾಡ್ತೀರಿ. ಆದರೆ ಕೊಂಡವಾಡಿ ಬಗ್ಗೆ ತಮ್ಮ ಹೋರಾಟ ಇನ್ನೂರು ಕೇಳಿ ಬಂದಿಲ್ಲ.
ಅಲ್ಲ, ಈಗ ಇದು ಗೋ ಕಳ್ಳತನ ಪ್ರಕರಣ ನನಗೆ ತಿಳಿದಂಗೆ ಇದು ಎರಡನೇ ಬಾರಿನ ಮೂರನೇ ಬಾರಿ ನಡೆದಿರುವಂಥದ್ದು. ಇದು ಗೊತ್ತಿಲ್ಲದೇನೂ ಎಷ್ಟೋ ಬಾರಿ ನಡೆದಿರ್ಬೋದು, ಇದು ಬೆಳಕಿಗೆ ಬಂದಿರುವಂಥದ್ದು. ಆ ಇಂಥ ಸಂದರ್ಭದಲ್ಲಿ ನಾವು ಕೆಲವು ಕೆಲವು ಸಂದರ್ಭದಲ್ಲಿ ಕೊಂಡವಾಡ ಬಗ್ಗೆ ಮಾತಾಡಿದ್ದೇವೆ. ಆದರೆ.
ಉತ್ತರ ಕನ್ನಡ ಜಿಲ್ಲೆಯ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಅತಿ ಮುಖ್ಯವಾಗಿ ಕೇಳಿಬರುವ ಸಂಸ್ಥೆ ಎಂದರೆ ಅದು ಸಿರ್ಸಿಯ ಮಿಯರ್ ಚಂದನ ಪಿಯು ಕಾಲೇಜ್. ಈ ಬಾರಿ ನಡೆದ ಕೆಸಿಇಟಿ, ನೀಟ್ ಹಾಗೂ ಜೆಇಇಯಲ್ಲಿ ಈ ಕಾಲೇಜಿನ ವಿದ್ಯಾರ್ಥಿಗಳು ಅತ್ಯುತ್ತಮವಾದ ಸಾಧನೆ ಮಾಡುವುದರ ಮೂಲಕ ಸಿರಸಿಯ ಶ್ರೇಷ್ಠತೆಯನ್ನು ಮತ್ತೊಮ್ಮೆ ಸಾಬೀತುಪಡಿಸಿ ತೋರಿಸಿದ್ದಾರೆ. ಲಕ್ಷ ಲಕ್ಷ ಹಣ ಖರ್ಚು ಮಾಡದೆ ಅತ್ಯುತ್ತಮ ಸಾಧನೆ ಮಾಡಿದ ಕನ್ನಿಕಾ ಭಟ್, ವೇಣುಗೋಪಾಲ್ ಎಬಿ, ನಮನ್ ಹೆಗಡೆ, ತೇಜಸ್ವಿ ಪೈ, ಹರ್ಷಿತಾ ಸೊರಟ್ಟಿ, ಚಿನ್ಮಯ್ ಹೆಗಡೆ, ಚಿನ್ಮಯಿ ಹೆಗಡೆ, ಧನ್ಯ ಪಾಲಂಕರ್, ರಜತ್ ಬಿಆರ್, ಚಿರಾಗ್ ಗೌಡ, ಪ್ರೀತಮ್ ಆಚಾರಿ, ಸಂಭ್ರಮ ಹೆಗಡೆ, ಸುಶಾಂತ್ ಹೆಗಡೆ, ಲಾವಣ್ಯ ಹೆಗಡೆ. ಈ ವಿದ್ಯಾರ್ಥಿಗಳಿಗೆ ಕಾಲೇಜಿನ ಆಡಳಿತ ಮಂಡಳಿ, ಪ್ರಾಚಾರ್ಯರು, ಶಿಕ್ಷಕರು ಹಾಗೂ ಸಿಬ್ಬಂದಿ ವರ್ಗದವರು ಅಭಿನಂದನೆ ಸಲ್ಲಿಸಿದ್ದಾರೆ. ಭಯೋತ್ಪಾದನೆಯ ವಿರುದ್ಧ ಒಗ್ಗಟ್ಟಿನ ಹೋರಾಟ ಮಾಡಿದ ಆಪರೇಷನ್ ಸಿಂಧೂರ ಯಶಸ್ವಿನ ಹಿನ್ನೆಲೆಯಲ್ಲಿ ಸೇನಾಪಡೆಗಳಿಗೆ ಗೌರವ ಸಲ್ಲಿಸಲು ತಿರಂಗ ಯಾತ್ರೆ ಕಾರವಾರದಲ್ಲಿ ಅದ್ದೂರಿಯಾಗಿ ನಡೆಯಿತು. ನಗರದ ಮಾಲಾದೇವಿ ಮೈದಾನದಿಂದ ಯಾತ್ರೆ ನಡೆದಿದ್ದು, ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹಾಗೂ ಮಾಜಿ ಶಾಸಕಿ ರೂಪಾಲಿ ನಾಯ್ಕ್ ಮೆರವಣಿಗೆಗೆ ಚಾಲನೆ ನೀಡಿದರು. ಇದಾದ ನಂತರ ಸಹಸ್ರಾರು ಜನರು ದೇಶದ ಬಾವುಟಗಳನ್ನು ಹಿಡಿದು ನಗರದ ಪ್ರಮುಖ ರಸ್ತೆಯಲ್ಲಿ ಸಂಚರಿಸಿ ದೇಶದ ಪರ ಘೋಷಣೆಗಳನ್ನು ಕೂಗಿದರು. ದೇಶದ ಸಶಸ್ತ್ರ ಪಡೆಗೆ ಬೆಂಬಲ ಸೂಚಿಸಲು, ವೀರ ಯೋಧರಿಗೆ ಗೌರವ ಸಲ್ಲಿಸಲು ಯಾವುದೇ ಧರ್ಮ ಎನ್ನದೆ ಯಾತ್ರೆಯಲ್ಲಿ ಜನರು ಆಗಮಿಸಿ ದೇಶಾಭಿಮಾನ ತೋರಿಸುತ್ತಿದ್ದಾರೆ ಎಂದು ಮಾಜಿ ಶಾಸಕಿ, ಬಿಜೆಪಿ ರಾಜ್ಯ ಉಪಾಧ್ಯಕ್ಷೆ ರೂಪಾಲಿ ನಾಯ್ಕ ಅಭಿಪ್ರಾಯಪಟ್ಟರು.
ರುದ್ರೇಶ್ವರ.
रहे तू।
ಏ ಉಮೇಶ್.
ಸಿರ್ಸಿ ತಾಲೂಕಿನ ಅಂಡಗಿಯ ಕ್ಯಾತಗಿಕೊಪ್ಪ ಶ್ರೀ ಅವಧೂತ ಕಲ್ಲೇಶ ಸ್ವಾಮಿ ಗುರುಮಠದ ಸಭಾಭವನದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಮೂರು ದಿನಗಳ ಕಾಲ ರಾಜ್ಯ ಮಟ್ಟದ ಕಾರ್ಯಾಗಾರವನ್ನು ಗುರುವಾರ ಹಮ್ಮಿಕೊಳ್ಳಲಾಗಿತ್ತು. ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ಕುಲಪತಿ ಡಾಕ್ಟರ್ ಪಿಎಲ್ ಪಾಟೀಲ್ ಗಿಡ ನೆಡುವ ಮೂಲಕ ಚಾಲನೆ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯಾಧ್ಯಕ್ಷರು ಕೋಡಿಹಳ್ಳಿ ಚಂದ್ರಶೇಖರ್ ವಹಿಸಿಕೊಂಡಿದ್ದರು. ಕಾರ್ಯಕ್ರಮದಲ್ಲಿ ಸಾಧನೆಗೈದ ಸಾಧಕರಿಗೆ ಸನ್ಮಾನ ಮಾಡಲಾಯಿತು. ಈ ವೇಳೆ ಎಸ್ ಕೆ ಕಲ್ಲೋಳಿಕರ್, ರೂಪಾ ಪಾಟೀಲ್ ಧಾರವಾಡ, ವೇಶಿ ಬೆಂಗಳೂರು, ಡಾಕ್ಟರ್ ಅಶೋಕ್ ಮುಂತಾದವರು ಭಾಗಿಯಾಗಿದ್ದರು.
ಕೃಷಿ ವಿಜ್ಞಾನ ಕೇಂದ್ರ ಉತ್ತರ ಕನ್ನಡ ಸಿರ್ಸಿ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಆ, ಎಲ್ಲ ಇಲಾಖೆಗಳ ಸಹಯೋಗದಲ್ಲಿ ಇವತ್ತು ನಾವು ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನವನ್ನ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದೇವೆ. ಇದು ಈ ಜಿಲ್ಲೆನಲ್ಲಿ ಅಷ್ಟೇ ಅಲ್ಲ, ಭಾರತದಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಕೃಷಿ ವಿಜ್ಞಾನ ಕೇಂದ್ರದ ಸಹಯೋಗ ಹಾಗೂ ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ ಅದರದ ಎಲ್ಲ ವಿಜ್ಞಾನಿಗಳು ಕೂಡ, ತಂಡದವರು ಕೂಡ, ಕೃಷಿ ಇಲಾಖೆ, ತೋಟಗಾರಿಕಾ ಇಲಾಖೆ, ಯಾಕಂದ್ರೆ ನಮ್ಮಲ್ಲಿ ಸೀಸನ್ ಇರೋದ್ರಿಂದ ಅಷ್ಟೊಂದು ಅವ್ರು ಭಾಗವಹಿಸಿ
ಸ್ವಲ್ಪ ಫೋಟೋಕ್ಕೆ ಜಾಗ ಬಿಡಿ.
ಎಸ್ಪಿ ನಾರಾಯಣ ಎಂ ಅಧ್ಯಕ್ಷತೆಯಲ್ಲಿ ಕಾರವಾರದಲ್ಲಿ ನಡೆಯುತ್ತಿರುವ ಜಿಲ್ಲಾ ಮಟ್ಟದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಕುಂದುಕೊರತೆ ಸಭೆ ನಡೆದಿದ್ದು, ಸಭೆಯಲ್ಲಿ ಪಾಲ್ಗೊಂಡಿರುವ ಎಸ್ಸಿ ಎಸ್ಟಿ ಕುಂದುಕೊರತೆಗಳನ್ನು ಬಗೆಹರಿಸುವ ಪ್ರತ್ಯೇಕ ಪೊಲೀಸ್ ಠಾಣೆಯ ಪಿಎಸ್ಐ, ಸರ್ಕಾರಿ ಅಭಿಯೋಜಕರು ಸೇರಿದಂತೆ ಎಸ್ಸಿ ಎಸ್ಟಿ ಸಮಾಜದ ಮುಖಂಡರು ಪಾಲ್ಗೊಂಡಿದ್ದರು. ಮುಂದಿನ ಮುಂದಿನ ಎಸ್ಸಿ ಎಸ್ಟಿ ಕುಂದುಕೊರತೆಗಳ ಸಭೆಯನ್ನು ಸಿರಸಿಯಲ್ಲಿ ಮಾಡುವುದಾಗಿ ಎಸ್ಪಿ ಎಂ ನಾರಾಯಣ್ ಅವರು ತಿಳಿಸಿದ್ದಾರೆ.
ನಮ್ಮಲ್ಲಿ ಸಿದ್ದರಾಮಯ್ಯ ಸಾಹೇಬರು ಮತ್ತೆ ಪರಮೇಶ್ವರ್ ಸಾಹೇಬರು ಅವರು ಆ, ಒಂದು ನಿರಂತರದ ಪ್ರಯತ್ನದಿಂದ ಎಸ್ ಸಿ ಎಸ್ ಟಿ ಪ್ರಕರಣಗಳಿಗೆ ಸಂಬಂಧಪಟ್ಟಂಗೆ ಹೊಸ ಪೊಲೀಸ್ ಸ್ಟೇಷನ್ಸ್ ಆಗಿದೆ. ಅದರಲ್ಲಿ ಉತ್ತರ ಕನ್ನಡ ಜಿಲ್ಲೆಗೂ ಸಹ ಒಂದು ಪೊಲೀಸ್ ಸ್ಟೇಷನ್ ಇದೆ. ಈಗ ನಮ್ಮ ವಿದ್ಯಾಧರ್ ಇಲ್ಲಿಗೆ ಬಂದಿದ್ದಾರೆ. ಈಗಾಗಲೇ ನಮ್ಮ ರಿಜಿಸ್ಟ್ರೇಷನ್ ಆಗಿರುವಂತಹ ಎಲ್ಲಾ ಕೇಸ್ಗಳನ್ನ ನಾವು ತನಿಖೆ ಮಾಡ್ತೀವಿ, ಅವ್ರಿಗೆ ಟ್ರಾನ್ಸ್ಫರ್ ಮಾಡ್ತೀವಿ. ಇನ್ ಮುಂದೆ ಬರುವಂತಹ ಪ್ರಕರಣಗಳು ಬಂದ್ರೆ ನಾವು ರಿಜಿಸ್ಟರ್ ಮಾಡಿ ತಿರ್ಗಾ ಅವ್ರಿಗೆ ಟ್ರಾನ್ಸ್ಫರ್ ಮಾಡುವಂಥದ್ದು ಒಂದು ಎಸ್ ಒ ಪಿ ಎಲ್ಲ ಆಗ್ತಾ ಇದೆ. ಈ ಇದನ್ನ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಪ್ರಾಸಿಕ್ಯೂಷನ್ಗೆ ಬಲ ಕೊಡೋದಕ್ಕೆ, ಯಾಕಂದ್ರೆ ಈ ಈ ಈ ಎಸ್ ಸಿ ಎಸ್ ಟಿ ಪ್ರಕರಣಗಳನ್ನ ಸೂಕ್ಷ್ಮ.
ತನಿಖೆನಲ್ಲಿದೆ. ಯಾಕಿದೆಯಪ್ಪ ಅಂದ್ರೆ ಇದು ಹೈಕೋರ್ಟ್ನಲ್ಲಿ ಸ್ಟೇ ಆಗಿದೆ. ಇನ್ನೆಲ್ಲ ಕೇಸ್ಗಳಲ್ಲಿ ನಾವು ಚಾರ್ಜ್ ಶೀಟ್ ಕೋರ್ಟಿಗೆ ಕೊಟ್ಟಿದ್ದೀವಿ. ಇಪ್ಪತ್ನಾಲ್ಕರಲ್ಲಿ ಅರವತ್ತೈದು ಕೇಸು ರಿಜಿಸ್ಟರ್ ಆಗಿತ್ತು. ಅದರಲ್ಲಿ ಮೂರು ಕೇಸು ಹೈಕೋರ್ಟ್ ಸ್ಟೇ ಇದೆ. ಇನ್ನು ನಲವತ್ತೈದು ಕೇಸು ನಾವು ಚಾರ್ಜ್ ಶೀಟ್ ಕೊಟ್ಟಿದ್ದೀವಿ. ಎರಡು ಕೇಸ್ನ ಟ್ರಾನ್ಸ್ಫರ್ ಮಾಡಿದ್ದೀವಿ. ಇಪ್ಪತ್ತೈದರಲ್ಲಿ ಈಗ ಇದುವರೆಗೂ ಅಂದ್ರೆ ಇಪ್ಪತ್ತೆಂಟನೇ ತಾರೀಕುವರೆಗೂ ಹದಿನಾಲ್ಕು ಕೇಸ್ ರಿಪೋರ್ಟ್ ಆಗಿದೆ. ಇದರಲ್ಲಿ ಐದು ಕೇಸು ಇನ್ನೂ ತನಿಖೆನಲ್ಲಿದೆ. ಎಂಟು ಕೇಸು ಈಗಾಗಲೇ ಚಾರ್ಜ್ ಶೀಟ್ ಕೊಟ್ಟಿದ್ದೀವಿ. ಈ ಐದು ಕೇಸ್ನಲ್ಲಿ ಒಂದು ಕೇಸು ಹೈಕೋರ್ಟ್ ಸ್ಟೇ. ಇಪ್ಪತ್ಮೂರರಲ್ಲಿ ಏಳು ಕೇಸು ಕೌಂಟರ್ ಕೇಸ್ ರಿಜಿಸ್ಟರ್ ಆಗಿದೆ ಅಟ್ರಾಸಿಟಿಗೆ. ಇಪ್ಪತ್ನಾಲ್ಕರಲ್ಲಿ ಹನ್ನೊಂದು ಕೇಸ್ ರಿಪೋರ್ಟ್ ಆಗಿದೆ ಕೌಂಟರ್ ಕೇಸು. ಇಪ್ಪತ್ತೈದರಲ್ಲಿ ಮೂರು ಕೇಸ್ ರಿಪೋರ್ಟ್ ಆಗಿದೆ. ನಮ್ಮ ಜಿಲ್ಲೆನಲ್ಲಿ ಎಲ್ಲ ಪೊಲೀಸ್ ಠಾಣೆಗಳಲ್ಲಿ ಪ್ರತಿ ತಿಂಗಳು ಎಸ್ ಸಿ ಎಸ್ ಟಿ ಸಭೆನ ಮಾಡೋ ಸೂಚನೆಯಂತೆ ಈ ಐದು ತಿಂಗಳಲ್ಲಿ ನೂರ ಮೂವತ್ತೊಂದು ಎಸ್ ಸಿ ಎಸ್ ಟಿ ಸಭೆನ ನಾವು ಹಮ್ಮಿಕೊಂಡಿದ್ದೀವಿ. ಮತ್ತೆ ನಾವು ಈಗ ಹೊಸದಾಗಿ ಯಾರಾದರೂ ಎಸ್ ಸಿ ಎಸ್ ಟಿ ಸಭೆಯಲ್ಲಿ ಭಾಗವಹಿಸಬೇಕು ಅಂದ್ರೆ
ಗೋಕರ್ಣ ಠಾಣಾ ವ್ಯಾಪ್ತಿಯ ಪ್ರಮುಖ ಸ್ಥಳಗಳಲ್ಲಿ ಭದ್ರತೆ ದೃಷ್ಟಿಯಿಂದ ಹಾಗೂ ಸಂಶಯಾಸ್ಪದ ಸ್ಥಳಗಳಲ್ಲಿ ಮಾದಕ ದ್ರವ್ಯ ವಿರೋಧಿ ಕಾರ್ಯಾಚರಣೆ ದೃಷ್ಟಿಯಿಂದ ಗೋಕರ್ಣ ಪೊಲೀಸರು ಕಾರವಾರದ ಶ್ವಾನದಳ ಸಮೇತ ವಿರೋಧಿ ಧ್ವಂಸಕ ಪರಿಶೀಲನಾ ತಂಡದೊಂದಿಗೆ ಜಂಟಿಯಾಗಿ ಗೋಕರ್ಣ ಸೇರಿದಂತೆ ಬೆಲೆಹಿತ್ಲು, ಬಿಜ್ಜೂರು, ಬೆಲೆಕಾನ್, ಕಹಾನಿ ಪ್ಯಾರಡೈಸ್, ಪ್ಯಾರಡೈಸ್ ಬೀಚ್ಗಳಲ್ಲಿ ತಪಾಸಣೆ ನಡೆಸಿದರು.
ಆ ಕಡೆ ಮೂಲೆ
ಹಿತ್ತಲೆಲ್ಲ ಚೆಕ್ ಮಾಡೋಣ.
ಅದು ಹೌದು ಸರ್. ಎಂತ ಸಾಬ್ ಮಾದೇವಿ? ಹ್ಞೂ ಹ್ಞೂ.
ಇದು ಮನೆನಾ? ಇದು ಮನೆಯವರೆಲ್ಲ?
ಹೌದು ಸರ್.
ಏನಮ್ಮ ಕುಡ್ದೆ?
ಕಳೆದ ಹಲವಾರು ದಿನಗಳಿಂದ ನಿರಂತರವಾಗಿ ಸುರಿಯುತ್ತಿರುವ ಅಕಾಲಿಕ ಮಳೆಯಿಂದ ತಾಲೂಕಿನ ಬನವಾಸಿ ಹೋಬಳಿಯ ನೂರಾರು ಎಕರೆ ಪ್ರದೇಶದಲ್ಲಿ ಬೆಳೆದ ಭತ್ತ, ಜೋಳ, ದ್ವಿದಳ ಧಾನ್ಯಗಳು ಬೆಳೆಗಳು ಸಂಪೂರ್ಣ ನಾಶ ಹೊಂದಿದ್ದು, ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿ ರೈತರು ತೀವ್ರ ಕಂಗಾಲಾಗಿದ್ದಾರೆ. ನೂರೂರು ಗ್ರಾಮದ ನಿಂಗನಮಟ್ಟಿ ಗ್ರಾಮದಲ್ಲಿರುವ ರೈತರಾದ ಮುದ್ದಪ್ಪ ಕರಿಯಪ್ಪ ನಾಯ್ಕ್, ಸಂಗಪ್ಪ ಕರಿಯಪ್ಪ ನಾಯ್ಕ್ ಸೋದರರಿಗೆ ಸೇರಿದ ಸುಮಾರು ನಾಲ್ಕೈದು ಎಕರೆ ಹಾಗೂ ಇನ್ನಿತರ ರೈತರಿಗೆ ಸೇರಿದ ಹತ್ತಾರು ಎಕರೆ ನಾಟಿ ಮಾಡಿದ ಭತ್ತ ಕೊಯ್ಲಿಗೆ ಬಂದು ಇನ್ನೇನು ಕಟಾವು ಮಾಡುವ ಹಂತದಲ್ಲಿರುವಾಗಲೇ ಈ ಬಾರಿಯ ಅಕಾಲಿಕ ಮಳೆ ರೈತರ ಪಾಲಿಗೆ ತೀವ್ರ ನಷ್ಟ ತಂದಿದೆ. ಬನವಾಸಿ ಉಪ ತಹಶೀಲ್ದಾರ್ ಚಿದಾನಂದ್ ಗೊಣಸಗಿ ಹಾಗೂ ಗ್ರಾಮ ಆಡಳಿತಾಧಿಕಾರಿ ಬಸವರಾಜ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ವರದಿ ಸಲ್ಲಿಸಿದ್ದಾರೆ. ಈ ಸಮಯದಲ್ಲಿ ರೈತ ಮುದ್ದಪ್ಪ ನಾಯ್ಕ್, ಸಂಗಪ್ಪ ನಾಯ್ಕ್ ಮತ್ತಿತರರು ಉಪಸ್ಥಿತರಿದ್ದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.